ಪ್ಲಸ್ ಎಲ್ಲ ಮೇಕಪ್ ಆರ್ಟಿಸ್ಟ್ ನಮ್ಮ ಅಸೋಸಿಯೇಷನ್ನಲ್ಲಿ ಇರುವ ಮೆಂಬರ್ಸ್ ಎಲ್ಲರದು ಪ್ಲಸ್ ಆಲ್ ಓವರ್ ಕರ್ನಾಟಕಕ್ಕೆ ನಾವು ಈ ಸ್ಪರ್ಧೆ ಇಟ್ಟಿದ್ದೀವಿ. ಆ್ಯಂಡ್ ಇದರಲ್ಲಿ ನಮಗೆ ಕೌಂಟರ್ನೆಸ್ ಅಕಾಡೆಮಿ ತುಂಬ ಸಪೋರ್ಟ್ ಕೊಟ್ಟಿದೆ, ಪ್ಲಸ್ ಬೇರೆ ಕಂಪ್ನಿನವರು ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ಇದ್ರ ವಿಚಾರ ಇದ್ರ ವಿಷಯ ಸಬೀನಾ ಅವರು.
ಸ್ಪಾನ್ಸರರ್ಸ್ ಆಗಿ, ಮೇನ್ ಸ್ಪಾನ್ಸರರ್ಸ್ ಆಗಿ ಫಸ್ಟ್ ಆಗಿ ಕೌಂಟಾನಸ್ ಅಕಾಡೆಮಿ ಇದ್ದಾರೆ ನಮ್ಮ ಜೊತೆ, ಮತ್ತೆ ಡ್ರೀಮ್ ರಾಕ್, ಮೈಸೂರು ಹಂಚಿಯಾ ಫ್ಯೂಲ್ಸ್ ಅವರು ಈ ಇವೆಂಟ್ ನ ತುಂಬಾ ಚೆನ್ನಾಗಿ ಸ್ಪಾನ್ಸರ್ ಮಾಡ್ತಿದ್ದಾರೆ. ಮತ್ತೆ ಕೋ ಸ್ಪಾನ್ಸರರ್ಸ್ ಆಗಿ ಅರೋಮಾ ಮ್ಯಾಜಿಕ್, ಕ್ಯಾಂಪ್ಯಾಪಿ, ಮತ್ತೆ ಫಾರ್ ಎವರ್ ಫಿಫ್ಟಿ ಟು, ಸ್ಟ್ರೀಕ್ ಪ್ರೊಫೆಷನಲ್ ಮತ್ತೆ ಎಂ ಡಿ ಫ್ಯಾಷನ್ಸ್. ಇವರೆಲ್ಲ ಮೈಸೂರಿನವರಾಗಿ ಮತ್ತೆ ತುಂಬಾ ಚೆನ್ನಾಗಿ ಸಪೋರ್ಟ್ ಕೊಡ್ತಿದ್ದಾರೆ. ಈ ಇವೆಂಟ್ ಹೋಟೆಲ್ ಪ್ರೆಸಿಡೆಂಟ್ ಅಲ್ಲಿ ನಡೀತಾ ಇದೆ ಆನ್ ಸೆವೆಂಟೀನ್ತ್ ಡಿಸೆಂಬರ್. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದೂವರೆವರೆಗೂ ಇರುತ್ತೆ. ಕಾಂಪಿಟೇಷನ್ ಟೈಮ್ ಸ್ಟಾರ್ಟ್ ಆಗೋದು ಎರಡು ಗಂಟೆಗೆ. ಟೂ ಅವರ್ಸ್ ಟೈಮ್ ಕೊಡ್ತಾ ಇದ್ದೀವಿ ಕಾಂಪಿಟೇಷನ್ಗೆ. ಮತ್ತೆ ಬೆಳಗ್ಗೆ ಒಂದು ಮಾಸ್ಟರ್ ಕ್ಲಾಸ್ ನಡೀತಾ ಇದೆ. ಮಾಸ್ಟರ್ ಕ್ಲಾಸ್ ಅದು ಮೇಕಪ್ ಡೆಮೋ, ಮುಹೂರ್ತಮ್ ಲುಕ್ ಒಂದು ಮೇಕಪ್ ಡೆಮೋ ಮಾಡ್ತಿದ್ದಾರೆ. ಬ್ಯಾಂಗ್ಳೂರಿಂದ ಬರ್ತಿದ್ದಾರೆ ಮೇಕಪ್ ಆರ್ಟಿಸ್ಟ್ ಅವರು, ಸೆಲೆಬ್ರಿಟಿ ಮೇಕಪ್ ಆರ್ಟಿಸ್ಟ್ ಇಬ್ಬನಿ ಸಿಂಜು ಅಂತ. ಅವರು ಈ ಮೇಕಪ್ ಡೆಮೋ ಮಾಡ್ತಿದ್ದಾರೆ. So morning ten o'clock inauguration ಇರುತ್ತೆ. ಇನಾಗ್ರೇಷನ್ ಆದ್ಮೇಲೆ ಇದೊಂದು ಡೆಮೋ ಸ್ಟಾರ್ಟ್ ಆಗುತ್ತೆ, and afternoon lunch, and then we have the competition start ಆಗುತ್ತೆ.
ಲಾಸ್ಟ್ ಇಯರ್ ನಾವು ರಿಸೆಪ್ಷನ್ ಲುಕ್ ಇಟ್ಟಿದ್ದೀವಿ. ಈ ಸಲ ನಾವು ಟ್ರೆಡಿಷನಲ್ ಬ್ರೈಡ್ ಕಾಂಟೆಸ್ಟ್.